ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ನಹೂಮನ ಗ್ರಂಥ, ಪ್ರವಾದಿ ನಹೂಮನ ಗ್ರಂಥ 2ನೇ ಅಧ್ಯಾಯ ವಚನ 12. ಅಲ್ಲಿ ಸಿಂಹ ಬೇಟೆಯನ್ನು ಸೀಳಿ ಹಾಕುತ್ತಿತ್ತು ತನ್ನ ಮರಿಗಳಿಗಾಗಿ. ಸಿಂಹ ತನ್ನ ಮರಿಗಳಿಗಾಗಿ ತಾನೇ ಬೇಟೆಯನ್ನ ಆಡಿ ಬೇಟೆಯನ್ನ ಸೀಳಿ ಹಾಕುತ್ತಿತ್ತು. ಕೊರಳು ಹಿಡಿದು ಪ್ರಾಣಿಗಳನ್ನು ಹೊಸಕುತ್ತಿತ್ತು ಸಿಂಹಣಿಗಳಿಗಾಗಿ. ತನ್ನ ಹೆಂಡತಿ ಮತ್ತು ಮಕ್ಕಳಿಗಾಗಿ ಬೇಟೆಯಾಡಿದ ಪ್ರಾಣಿಯ ಕೊರಳನ್ನ ಹಿಸುಕಿ ಅದನ್ನ ಬೇಟೆಯಾಡಿ ತರುತ್ತಿತ್ತು. ಗವಿಗಳನ್ನು ಬೇಟೆಯಿಂದ, ಹಕ್ಕೆಗಳನ್ನು ಮಾಂಸದಿಂದ ತುಂಬಿಸುತ್ತಿತ್ತು ಅವುಗಳಿಗಾಗಿ. Praise the Lord. ಸಿಂಹ, ಕಾಡಿನ ರಾಜ ಸಿಂಹ ತನ್ನ ಸಿಂಹಿಣಿ, ತನ್ನ ಸಿಂಹದ ಮರಿಗಳಿಗಾಗಿ ಅವರನ್ನ ಗವಿಯಲ್ಲಿ ಸುರಕ್ಷಿತವಾಗಿರಿಸಿ ತಾನೇ ಹೊರಗಡೆ ಹೋಗಿ ಬೇಟೆಯಾಡಿ ಬೇಟೆಯ ಪ್ರಾಣಿಯನ್ನ ಹಿಡಿದುಕೊಂಡು ತೆಗೆದುಕೊಂಡು ಬಂದು ತನ್ನ ಗವಿಯನ್ನ ಅವುಗಳಿಂದ ತುಂಬಿಸುತ್ತಿತ್ತು. ಆದ ಕಾರಣ ಸಿಂಹಿಣಿ ಮತ್ತು ಸಿಂಹದ ಮರಿಗಳು ಸಂತೋಷದಿಂದ ಆ ಸಿಂಹದ ಕಷ್ಟದ ದುಡಿಮೆಯ ಫಲವನ್ನ ಅನುಭವಿಸುತ್ತಿದ್ದರು. Praise the Lord. ಈ ವಾಕ್ಯವನ್ನು ಓದುವಾಗ ನನಗೆ ಪ್ರೇರೇಪಣೆ ಆಗಿದ್ದು, ಯೂದ ಕುಲದ ಸಿಂಹ ಪ್ರಭು ಯೇಸು ಆಗಿದ್ದಾರೆ. Praise the Lord. Hallelujah. Type ಮಾಡೋಣ, ಆಮೇನ್ ಅಂತ ಹೇಳೋಣ. ನನ್ನ ರಾಜ ಯೂದ ಕುಲದ ಸಿಂಹ ಪ್ರಭು ಯೇಸು ಆಗಿದ್ದಾರೆ. ಈ ಒಂದು ಸಾಮಾನ್ಯವಾದ ಸಿಂಹ, ಕಾಡಿನ ರಾಜ ಸಿಂಹ ತನ್ನ ಸಿಂಹಿಣಿ ಮತ್ತು ಮರಿಗಳಿಗಾಗಿ ತಾನೇ ಬೇಟೆಯಾಡಿ ಗವಿಗಳನ್ನು ಒಳ್ಳೆಯವುಗಳಿಂದ, ಮಾಂಸದಿಂದ ತುಂಬಿಸುತ್ತಿತ್ತು. ಆ ರೀತಿಯಲ್ಲಿ ಇರುವಾಗ ಯೂದ ಕುಲದ ಸಿಂಹ ತನ್ನ ಧರ್ಮಸಭೆಯಾದ ನಮಗಾಗಿ, ತನ್ನ ಮಕ್ಕಳಿಗಾಗಿ ಆತನ್ನೇ ಬೇಟೆಯಾಡಿ ಶತ್ರುವಾದ ಸೈತಾನನನ್ನು ಶಿಲುಬೆಯ ಮೇಲೆ ಪಾದದಿಂದ ಜಜ್ಜಿ ಹೊಸಕಿ ಹಾಕಿ ಆತನನ್ನು ಸೆರೆಯಾಳಾಗಿ ಹಿಡಿದು ಸ್ವರ್ಗಾರೋಹಣರಾಗಿ ಅಲ್ಲಿಂದ ಶ್ರೇಷ್ಠವಾದ ವರದಾನಗಳನ್ನು ತನ್ನ ಮಕ್ಕಳಿಗಾಗಿ ಸುರಿಸಿದನು. Praise the Lord. Hallelujah, hallelujah. ಇದಕ್ಕೆ ರೆಫರೆನ್ಸ್ ಆಗಿ ನನಗೆ ಸಿಕ್ಕಿದಂತ ವಾಕ್ಯ ಎಫೆಸದವರಿಗೆ ಬರೆದ ಪತ್ರ 4ನೇ ಅಧ್ಯಾಯ ವಚನ 7. ಅಂತೆಯೇ ಪವಿತ್ರ ಗ್ರಂಥದಲ್ಲಿ ಬರೆದಿರುವಂತೆ ಆತನು ಉನ್ನತಿಗೆ ಏರಿದನು. ಪ್ರಭು ಯೇಸು ಸ್ವರ್ಗಾರೋಹಣರಾದರು. ಯಾವ ರೀತಿ? ಶತ್ರುಗಳನ್ನು ಸೆರೆಯಾಳಾಗಿ ಕೊಂಡೊಯ್ದನು. ಶತ್ರುವಾದ ಸೈತಾನನನ್ನು ಕಲ್ವಾರಿ ಶಿಲುಬೆಯ ಮೇಲೆ ಸೆರೆ ಹಿಡಿದು ಆತನನ್ನು ನಿರಾಯುಧನನ್ನಾಗಿ ಮಾಡಿ ಬಹಿರಂಗವಾಗಿ ಶಿಲುಬೆಯ ವಿಜಯೋತ್ಸವದಲ್ಲಿ ನಾವೆಲ್ಲರೂ ಪಾಲುಗೊಳ್ಳುವಂತೆ ಆತನನ್ನು ಸೆರೆಯಲ್ಲಿ ಕೂಡಿ ಹಾಕಿದ್ದಾನೆ. ಮಾತ್ರವಲ್ಲ, ಆ ಒಂದು ಕಾರ್ಯದ ಮೂಲಕ, ಆ ಒಂದು ಶತ್ರು ಸಂಹಾರದ ಮೂಲಕ ನರಮಾನವರಿಗೆ ಇತ್ತನು ಶ್ರೇಷ್ಠವಾದ ವರದಾನಗಳನ್ನು. Praise the Lord. ಇದು ನನಗೆ ಬಹಳ ಇಷ್ಟ ಆಗಿದ್ದು, ನರಮಾನವರಿಗೆ ಇತ್ತನು ಶ್ರೇಷ್ಠವಾದ ವರದಾನಗಳನ್ನು. ಹೇಗೆ ಸಿಂಹ ತನ್ನ ಮರಿಗಳು ಮತ್ತು ಸಿಂಹಣಿಗಾಗಿ ಗವಿಯ ತುಂಬ ಮಾಂಸವನ್ನು, ಅವರಿಗೆ ಬೇಕಾದ ಉತ್ತಮೋತ್ತಮ ಆಹಾರವನ್ನು ಒದಗಿಸಿಕೊಟ್ಟಿತೋ, ಅದೇ ರೀತಿಯಲ್ಲಿ ನಮ್ಮ ಯೂದ ಕುಲದ ಸಿಂಹ ರಾಜಾದಿ ರಾಜನಾದ ಯೇಸು ಸ್ವರ್ಗಾರೋಹಣರಾಗಿ ಶತ್ರುವನ್ನ ಸೆರೆಯಾಳಾಗಿ ಕೊಂಡೊಯ್ದು ನರಮಾನವರಿಗೆ ಅಲ್ಲಿಂದ ವರದಾನಗಳನ್ನ ಸುರಿಸಿದರು. ಭೂಲೋಕ ಎಂಬ ಗವಿ, ಭೂಲೋಕ ಎಂಬ ನಮ್ಮ ಮನೆ, ಈ ಶರೀರವೆಂಬ ಮನೆಯಲ್ಲಿ ಪವಿತ್ರಾತ್ಮರ ವರದಾನಗಳನ್ನ ಯಥೇಚ್ಛವಾಗಿ ಸುರಿಸಿದರು. ಮುಂದಿನ ವಾಕ್ಯ ಹೇಳುತ್ತೆ, ಈ ವ್ಯಕ್ತಿ ಹಾಗೆ ಓದುವ ಬೇಕಾದ್ರೆ, ಏರಿದನು ಎನ್ನುವುದರ ಅರ್ಥವಾದರೂ ಏನು? ಆತನು ಮೊದಲು ಭೂಗರ್ಭಕ್ಕೂ ಇಳಿದಿದ್ದನು, ಇಳಿದು ಬಂದಿದ್ದಾತನೇ ಲೋಕಗಳಿಗೆಲ್ಲ ಮೇಲೇರಿ ಹೋಗಿದ್ದಾನೆ, ತನ್ನ ಪ್ರಸನ್ನತೆಯಿಂದ ಇಡೀ ಜಗತ್ತನ್ನೇ ಆವರಿಸಿದ್ದಾನೆ. ಈ ವ್ಯಕ್ತಿ ನಮ್ಮ ಯೂದ ಕುಲದ ಸಿಂಹ ಪ್ರಭು ಯೇಸು ನರಮಾನವರಿಗೆ ವರದಾನಗಳನ್ನಿತ್ತರು. Praise the Lord. ಕೆಲವರನ್ನು ಪ್ರೇಷಿತರನ್ನಾಗಿ, ಸಭಾಪಾಲಕರನ್ನಾಗಿ, ಬೋಧಕರನ್ನಾಗಿ, ಧರ್ಮಸಭೆಯ ಅಭಿವೃದ್ಧಿಗಾಗಿ ವರಗಳನ್ನ ನೀಡಿದರು. ಆದ ಕಾರಣ ಈ ಮುಂಜಾನೆ ವೇಳೆ ನಮ್ಮ ಪರವಾಗಿ ಶತ್ರುವಿನೊಡನೆ ಹೋರಾಡಿ ನಮಗೆ ಬೇಕಾದ ಬೇಟೆಯ ಮಾಂಸವನ್ನು, ನಮಗೆ ಬೇಕಾದ ಅನುದಿನದ ಆಹಾರವನ್ನು, ನಮಗೆ ಬೇಕಾದ ಸಕಲ ವಿಧವಾದ ವರದಾನಗಳನ್ನು ಯಥೇಚ್ಛವಾಗಿ ತಂದುಕೊಡುವ ಯೂದ ಕುಲದ ಸಿಂಹ ಪ್ರಭು ಯೇಸುವಿನಲ್ಲಿ ಪರಿಪೂರ್ಣವಾಗಿ ವಿಶ್ವಾಸವಿಟ್ಟು ಅವರನ್ನು ನಮ್ಮ ಯೂದ ಕುಲದ ಸಿಂಹವಾದ ಯೇಸುವನ್ನ ನಮ್ಮ ಜೀವಿತದಲ್ಲಿ ಬರಮಾಡಿಕೊಳ್ಳೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಕೀರ್ತನೆ 34:5-10 ಪ್ರಾಯದ ಸಿಂಹವಾದರೂ ಹೊಟ್ಟೆ ಹಸುವೆಯಿಂದ ನರಳುತ್ತದೆ. ಯೇಸು ಯೂದ ಕುಲದ ಸಿಂಹವನ್ನು ಆಶ್ರಯಿಸಿಕೊಳ್ಳುವವರಿಗೆ ಯಾವ ಕೊರತೆ ಇರುವುದಿಲ್ಲ ಎಂದು ವಾಗ್ದಾನ ಮಾಡಿದ್ದೀರಿ. ಎಫೆಸ 1ನೇ ಅಧ್ಯಾಯ ವಚನ 3ರಂತೆ ದೇವರು ಪ್ರಭು ಯೇಸು ಕ್ರಿಸ್ತರಲ್ಲಿ, ಯೇಸು ಕ್ರಿಸ್ತರ ಮುಖಾಂತರ ನಮಗೆ ಬೇಕಾದ ಸಕಲ ವಿಧವಾದ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು, ಆಧ್ಯಾತ್ಮಿಕ ವರಪ್ರಸಾದಗಳನ್ನು ಯಥೇಚ್ಛವಾಗಿ ಸುರಿಸಿದ್ದಾರೆ. ಯೇಸುವಿನ ನಾಮದಲ್ಲಿ ನಾವು ಏನನ್ನು ಕೇಳಿಕೊಂಡರೂ ತಂದೆ ದೇವರು ಅದನ್ನು ನಮಗೆ ಅನುಗ್ರಹಿಸುತ್ತಾರೆ. ಈ ಮುಂಜಾನೆ ವೇಳೆ ಯೂದ ಕುಲದ ಸಿಂಹವಾದ ಪ್ರಭು ಯೇಸುವಿನ ನಾಮದಲ್ಲಿ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಂದು ಕುಟುಂಬಗಳ ಎಲ್ಲ ಕೊರತೆಗಳು ನೀಗಿ ಹೋಗಲಿ. ಆ ಸಿಂಹ ಹೇಗೆ ಸಿಮ್ಮಿಣಿ ಮತ್ತು ಮರಿಗಳಿಗಾಗಿ ಗವಿಯನ್ನು ತುಂಬಿಸುತ್ತಿತ್ತೋ, ಇವರ ಕಣಜಗಳು ಆಶೀರ್ವದಿಸಲ್ಪಡಲಿ, ಇವರ ಹಣಕಾಸಿನ ಸಮಸ್ಯೆ ಆಶೀರ್ವದಿಸಲ್ಪಡಲಿ, ಇವರ ಆಧ್ಯಾತ್ಮಿಕ ಜೀವನ ಆಶೀರ್ವದಿಸಲ್ಪಡಲಿ. ಯಾರೆಲ್ಲ ಪವಿತ್ರಾತ್ಮರ ವರಗಳಿಗಾಗಿ ಫಲಗಳಿಗಾಗಿ ದಾಹದಿಂದ ಅಂಗಲಾಚಿ ಬೇಡುತ್ತಿದ್ದಾರೋ, ಜೀವ ಜಲವನ್ನ ಯಥೇಚ್ಛವಾಗಿ ಅವರ ಮೇಲೆ ಸುರಿಸುತ್ತೇನೆಂದು ವಾಗ್ದಾನ ಮಾಡಿ ಸಮಾರತಿ ಹೆಂಗಸಿಯ ದಾಹವನ್ನ ತಣಿಸಿ ಜೀವಜಲವನ್ನು ಸುರಿಸಿದ ಪವಿತ್ರಾತ್ಮರ ವರಗಳು, ಫಲಗಳು, ಆಧ್ಯಾತ್ಮಿಕ ಆಶೀರ್ವಾದಗಳು, ಇಹ ಪರಲೋಕದ ಆಶೀರ್ವಾದಗಳು ನಮ್ಮಲ್ಲಿ ತುಂಬಿ ತುಳುಕುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಆಜ್ಞಾಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.